ನಾವ್ ಏನಿಲ್ರಿ, ನಾವು ಪೊಲೀಸ್ ಎಕ್ಸಾಮ್ ಕ್ಲಿಯರ್ ಮಾಡಬೇಕು ಅಂದ್ರ ಒಂದರಿಂದ ಇಪ್ಪತ್ತರ ತನ ವರ್ಗ ಸಂಖ್ಯೆ ಪ್ರಾಕ್ಟೀಸ್ ಮಾಡ್ರಿ. ನಾವ್ ಇಲ್ರಿ ಮೇಡಮ್ ಪಿ ಎಸ್ ಐ ಸ್ವಲ್ಪ ಹೆಚ್ಚಿಗೆ ಪ್ರಿಪರೇಷನ್ ಆಗ್ಬೇಕಂದ್ರ ಮೂವತ್ತರ ತನ ವರ್ಗ ಸಂಖ್ಯೆಗಳು ಸ್ಟಾರ್ಟ್. ಅಷ್ಟ ಗೊತ್ತಾದ್ರೆ ಸಾಕು. ಸೋಮವಾರದಿಂದ ಹನ್- ಅಭಿಷೇಕ ನೀ ಎಲ್ಲಿರ್ತಿ ಹೇಳು ಅಣ್ಣ, ನಾನೇ ಬಂದು ಮೀಟ್ ಆಗ್ತೀನಿ. ಒಟ್ಟು ಜಾಬ್ ಮಾಡ್ಕೊ ಈ ಸಲ. ಎಲ್ಲಾರು ಚೆನ್ನಾಗಿ ಪ್ರಿಪರೇಷನ್ ಮಾಡ್ರಿ, ಜಾಬ್ ಆಗೇ ಆಗ್ತದೆ, ಯಾಕಾಗಲ್ಲ? ನಮ್ಮಲ್ಲಿ ನಿಯತ್ ಅನ್ನೋದಿತ್ತು ಅನ್ಕೊಳ್ರಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ರಿ, ಹಾಗೆ ಆಗ್ತದ. ಹೋಗೋಣ ನೆಕ್ಸ್ಟ್ ಕ್ವಶನ್ ಹೋಗೋಣ. Very easy. ಅಲ್ಲ ಇಲ್ಲಿ ನಾ ಏನ್ ನಡ್ಸಿನಿ, ನೀ ಏನ್ ನಡ್ಸಿ? ಏಯ್ ದೊಂಡಣ್ಣ, ಒಟ್ಟ ಕ್ಲಾಸ್ ಶಾಂತ ನಡಿಬಾರ್ದು ನೋಡು. ಒಟ್ಟ ಏನಾರ ಎಬ್ಬಿಸಿ ಆ ಪಾಪ ವಿಚಾರ ಮಾಡಿ ಆನ್ಸರ್ ಕಳಿಸ್ತಿರ್ತಾವಲ್ಲ, ಅವಕ್ಕಿಟ್ ಹುಚ್ಚ ಹಿಡಿಸಿ ಬಿಡ್ತಾರ ನೋಡ್ ಹೇಳ್ತೀನಿ. ಒಂದ್ ಎಕ್ಸಾಮ್ ಪಾಸ್ ಮಾಡ್ಕೊರೋ ನಿನ್ನ ನೋಡ, ನಿನ್ ಹವಾ ಹೆಂಗ್ ಚೇಂಜ್ ಆತದ. ಅವಾಗ ನೀ ಹೇಳಿದ್ದೆ ಕರೆಕ್ಟಾ, ಅವಾಗ ಹೇ ನೀ ಹೇಳಿದ್ದೆ ನಡೀತದ ಮನ್ಯಾಗೆಲ್ಲ, ಮತ್ತೆ ನಿನ್ ಹವಾನೇ ಚೇಂಜ್ ಆತದ. ನಿನ್ ಮನ್ಯಾಗ ಅಟ್ಟೆ ಅಲ್ಲ, ಊರಾಗು ನಿನ್ ಹವಾ ಚೇಂಜ್ ಆತದ. ಹಾ, ಒಂದಿಸ್ ಮಂದಿ ಸುಮ್ಮ ಒಂದ್ರಿಂದ ನೂರ್ ತನ ನಂಬರ್ ಇಟ್ ಮಾಡೋದು, ಒಂದ್ರಿಂದ ಹತ್ತರ ತನ ಮಗ್ಗಿ ಬೈಪಾಟ್ ಮಾಡೋದು, ಅದೇ ಹವಾದಾಗ ಸುಮ್ ಬಿಲ್ಡಪ್ ಕುಡ್ಕೋತ ಅಡ್ಡಾಡದೆ ಅಡ್ಡಾಡದ ನಾನು ಓದಕ್ ಬಂದೀನಿ ಕಾಂಪಿಟೇಟಿವ್ ಎಕ್ಸಾಮಿಗೆ ಅಂತ ಹೇಳಿ. ಎಲ್ಲದ ನೋಡ್ಕೊ ನೀನ್ ಕಾಂಪಿಟೇಷನ್, ಜಗತ್ತು ಬಾಳ ವಿಶಾಲ ಅದ. P S I question paper ಅಣ್ಣ, ನಾ ಬರೇ ಪಿ ಸಿ ದಟ್ಟೆ ಬಿಡ್ಸಾಕತ್ತಿಲ್ಲೋ ನೀನ, ಪಿ ಸಿದೇ ಪಿ ಸಿ ಎಕ್ಸಾಮ್ನಾಗ ಬರುದೇ ಇಲ್ಲ. ನಾನು ಬಿಡ್ಸಾಕತ್ತಿದ್ದು ಎಲ್ಲಾ ಎಕ್ಸಾಮ್ ತಗೊಂಡೇ ಬಿಡ್ಸಾತ್ತೀನಿ. ಯಾವ ಮೋಸ್ಟ್ ರಿಪೀಟೆಡ್ ಆಗ್ಯಾವಲ್ಲ ಆ ಕ್ವಶನ್ ಬಿಡ್ಸಾತ್ತೀನಿ ನಾ. ಬರೇ ಪಿ ಸಿ ಬಿಡ್ಸ್ರ ಏನ್ ಉಪಯೋಗ ಅದ ನೋಡಪ್ಪ. ನೀ ತಲ್ಯಾಗ ಇಟ್ಕೋ, ನೀ ಡಿ ಸಿ ಆಗಬೇಕಂದ್ರ ಬಾಳ್ ಪ್ರಿಪ್ರೇಷನ್ ಆಗ್ಬೇಕು. ಇನ್ನು ಕೆ ಎ ಎಸ್ ಆಗ್ಬೇಕಂದ್ರ ಡಿ ಸಿ ಲೆವೆಲ್ ಪ್ರಿಪೇರ್ ಆಗ್ಬೇಕು. ಇನ್ನು P S I, F D A ಇವ್ ಯಾವರ ನೀ ಪ್ರಿಪೇರ್ ಆಗಬೇಕು ಅಂದ್ರ ನಿನ್ನ ಪ್ರಿಪ್ರೇಷನ್ ಕೆ ಎ ಎಸ್ ಲೆವೆಲಿಗೆ ಹೋಗ್ಬೇಕು. ಇಲ್ರಿ ನಾ P S I F D A ಆಗ್ಬೇಕ್ರಿ ಅಂದ್ರ ಕೆ ಎಸ್ ಲೆವೆಲ್ ಇರ್ಬೇಕು. ನಾ ಪಿ ಸಿ ಎಸ್ ಡಿ ಆಗ್ಬೇಕ್ರಿ ಅಂದ್ರ ನೀ ಬರೇ ಪಿ ಸಿ ಎಸ್ ಡಿ ಅದ್ ಮಾಡ್ಕೋತ ಕೂತೆ ಅಂದ್ರ ಆಗುದಿಲ್ಲ. ನೀ ನೀ ಪಿ ಎಸ್ ಐ ಲೆವೆಲ್ preparation ಇರ್ಬೇಕು ನಿಂದು. ಮತ್ರಿ ಪಿ ಸಿ ಆಗ್ಬೇಕಂದ್ರೆ P S I F D A ಲೆವೆಲಿಗೆ ಹೋತೇವ್ರಿ. ಮತ್ ನೀ ಪಿ ಸಿ ಎಕ್ಸಾಮ್ ಬರ್ಲಿಕ್ಕೆ ಪಿ ಸಿದೇ ಪ್ರಾಕ್ಟೀಸ್ ಮಾಡ್ಕೋತ ಕೂತೆ ಅಂದ್ರ ಹೋಮ್ ಗಾರ್ಡ್ ಹಾಕಿನಿ. ವಿಚಾರ ಮಾಡು, ಹೋಮ್ ಗಾರ್ಡ್ ಆತಿ. ಹೋಮ್ ಗಾರ್ಡ್ ಎಕ್ಸಾಮ್ ಬಾಳ ಈಸಿ ಇರ್ತದಿಲ್ಲ. ಹಾ, ಇನ್ನ ಯಾವ ಎಕ್ಸಾಮಿಗೆ ಎಟ್ ಬರ್ತಾವ ಅನ್ನೋದೇ ಗೊತ್ತಿರಂಗಿಲ್ಲ ಅವ್ರಿಗೆ. ಮಬ್ಬೆ ಕಾಣಿಸ್ತಿ ಹೋಮ್ ಗಾರ್ಡಿಗೆ ಎಕ್ಸಾಮಿಗೆ. ನಿಮ್ಗೇನ್ರಿ ಎಕ್ಸಾಮ್ ಐತೇನ್ ಹೋಮ್ ಗಾರ್ಡ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅದ.
ಹಾ, ನಮ್ಮ ಮಂದಿ ಪಿ ಸಿ ಅಪ್ಲಿಕೇಶನ್ ಹಾಕಿ ಡಿ ಸಿ ತರ ಡಿ ಭಾರಿ ಹವಾ ಮೇಂಟೈನ್ ಮಾಡ್ತಾರ, ಭಾರಿ ಬಿಲ್ಡಪ್ ಕೊಡ್ತಾವ ನಮ್ಮ ಮಂದಿ. ಒಟ್ ಎಲ್ಲಿ ಹೋದ್ರುನು ಅವ್ರದೇ ಮೇಂಟೈನ್ ಆಗ್ಬೇಕು, ಒಟ್ ಹವಾ ಮೇಂಟೈನ್ ಮಾಡೋದೇ ಮಾಡೋದು, ದಿಮಾಗ್ ತೋರ್ಸುದೇ ತೋರ್ಸುದು. ಇನ್ ಕೇಸ್ ಏನಾರ ಅಪರೂಪಕ್ಕೆ ಪಿ ಸಿ ಲಿಸ್ಟ್ನ ನಮ್ಮ ಹುಡುಗರ ಹೆಸರು ಕೂತು ಬಿಡ್ಬೇಕು ಹೇಳ್ತೀನಿ, ಅವ ತಟಮಾಂಬೆ ಹಚ್ತಾರ ಅವ್ರ ಊರಾಗ. ಪಿ ಸಿನೇ ಮಿಕ್ಕ್ಯದತ್ ನೋಡೇ ಮದನ. <laughs> ನೋಡ್ರಪ್ಪ, ಚಂದಾಗ ಓದ್ರಿ. ನೀ ನೋಡ, ಒಟ್ ಏನಾರ ಯಾಕಾಗಲ್ಲಕ, ನೀ ರಾತ್ರಿ ಬೆಳಗನಾರ ಓದು, ಹೆಂಗಾರ ಓದ್ಕೋನಿ, ಒಟ್ಟ ಆ ಲಿಸ್ಟ್ನಾಗ ಹೆಸರು ಕೊಂಡ್ರು ಸೊ ನೀನ. ನೀ ಏನ್ ಕರ್ನಾಟಕ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದಿ ಅಂತ ಡಿ ಸಿ ಪೋಸ್ಟ್ ಅಂತೂ ನಿನಗ್ ಸತ್ರು ಕೊಡುದಿಲ್ಲ. ಫಸ್ಟ್ ಬಂದವ ನೀನು ಕೂಡೆ ನೌಕರಿ ಮಾಡ್ತೀರಿ. ಹಾ, ಆಗ್ಬಾರ್ದು ಒಂದ್ ಪಾಸ್ ಆಯ್ತ ಅಂದ್ರ ನಮ್ಮ ಹುಡುಗರಿಗೆ ಹಿಡಿದೇ ಕಠಿಣ ಅದ. ಹ್ಮ್ ಎಸ್, ನಮ್ಮ ಚಾಣಕ್ಯ ಕರಿಯರ್ ಅಕಾಡೆಮಿಯ ಹಳೆಯ ವಿದ್ಯಾರ್ಥಿಗಳು ಯಾರಾದ್ರೂ ಇದ್ರಿ ಅಂದ್ರ ಇಪ್ಪತ್ತನೇ ತಾರೀಕಿನ ಹಿಡ್ಕೊಂಡು ಇಪ್ಪತ್ತ್ ಮೂರನೇ ತಾರೀಕಿನ ತನ ನಿಮ್ಮ ಎಕ್ಸಾಮಿಗೆ ಹೆಲ್ಪ್ ಆಗ್ಲಿ ಅಂತ ಮುಂಜಾನೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಕೂಡ ಮ್ಯಾಥ್ಸ್ ಮತ್ತೆ ಮೆಂಟಲ್ ಎಬಿಲಿಟಿ ಕ್ಲಾಸ್ ಮಾತ್ರ ನಡೀತದ. ಅಂದ್ರೆ ನಿಮಗೋಸ್ಕರ, ಎಕ್ಸಾಮ್ಗೋಸ್ಕರ, ಹಳೆಯ ವಿದ್ಯಾರ್ಥಿಗಳಿಗೋಸ್ಕರ. ಓಕೆ, ನಡೆಸ್ತೀವಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಹಳೆಯ ವಿದ್ಯಾರ್ಥಿಗಳು ಬಂದು ಜಾಯಿನ್ ಆಗ್ಬಹುದು.